ಇಂದು ವೈಶಾಖ ಬಹುಳ ಪಾಡ್ಯ. ಶೃಂಗೇರಿಯ ಶ್ರೀ ಶಾರದಾಂಬೆಗೆ ವರ್ಷದ ಪ್ರಥಮ ಮಹಾಭಿಷೇಕ. ವರ್ಷಕ್ಕೆ ಕೇವಲ ಮೂರು ಬಾರಿ ಮಾತ್ರ ಮಹಾಭಿಷೇಕ ನೆರವೇರುತ್ತದೆ. ಉಳಿದಂತೆ ಮಹಾಲಯ ಅಮಾವಾಸ್ಯೆ ಮತ್ತು ಆಶ್ವಯುಜ ಪೌರ್ಣಮಿಯಂದು ಮಹಾಭಿಷೇಕವು ಸಂಪನ್ನವಾಗುತ್ತದೆ. ಶ್ರೀ ನಳನಾಮ ಸಂವತ್ಸರದ ವೈಶಾಖ ಮಾಸದ ಬಹುಳ ಪಾಡ್ಯದಂದು ಮೂವತ್ನಾಲ್ಕನೇ ಪೀಠಾಧಿಪತಿಗಳಾದ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಶಾರದಾಂಬೆಯ ದೇಗುಲದ ಪುನಃ ಪ್ರತಿಷ್ಠಾ ಕುಂಭಾಭಿಷೇಕವನ್ನು ನೆರವೇರಿಸಿದ್ದರು. ಅಂದಿನಿಂದ ವೈಶಾಖ ಬಹುಳ ಪಾಡ್ಯದಂದು ಅಮ್ಮನವರಿಗೆ ಮಹಾಭಿಷೇಕ ನಡೆಸಿಕೊಂಡು ಬರಲಾಗುತ್ತಿದೆ. ಈ ಮಹಾಭಿಷೇಕದ ಸಮಯದಲ್ಲಿ ವೇದ ಮಂತ್ರಗಳನ್ನು ಪಠಿಸಲಾಗುತ್ತದೆ. ಅಭಿಷೇಕಕ್ಕೂ ಮೊದಲು ಶಾರದಾಂಬೆಯ ಮೂಲಮೂರ್ತಿಯ ಕಣ್ಣನ್ನು ಹೊರತುಪಡಿಸಿ ಸಂಪೂರ್ಣವಾಗಿ ರಕ್ತ ಚಂದನ ಮಿಶ್ರಿತ ಕುಂಕುಮ ಲೇಪನ ಮಾಡಲಾಗುತ್ತದೆ. ತದನಂತರ ಮಹಾ ನೀರಾಜನವನ್ನು.